ನೀವೊಬ್ಬ ಆ್ಯಕ್ಟರು, ಡೈರೆಕ್ಟರ್ ಹೌದು, ರೈಟರ್ ಕೂಡ ಹೌದು, ಒಳ್ಳೆ ಥಿಂಕಿಂಗ್ ಇದೆ. ನೀವು ಬೇರೆಯವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡುವಾಗ ಎಲ್ಲೋ ಒಂದು ಕಡೆ ನಿಮ್ಮೊಳಗಿನ ಡೈರೆಕ್ಟರ್ ಹೊರಗಡೆ ಬಂದು ಇಲ್ಲ ಹೀಗೆ ಆ್ಯಕ್ಟ್ ಮಾಡ್ಬೋದಿತ್ತು ಅಥವಾ ಈ ಥರ ಸೀನ್ ಮಾಡ್ಬೋದಿತ್ತು ಅಂತ ಅನಿಸ್ತಿರುತ್ತಾ?
ಅನಿಸುತ್ತೆ, ಅದನ್ನ ಹೇಳ್ತೀನಿ, ಇದು ಹಿಂಗಲ್ಲ, ಇದು
ಹೇಳ್ತೀರಾ? ಹ್ಞೂ
ಆಮೇಲೆ ಅವ್ರು ತುಂಬ ಏನೋ ಕಂಫರ್ಟ್ ಝೋನಲ್ಲಿದ್ದಾರೆ ಡೈರೆಕ್ಟರ್ಸ್ ಜೊತೆ. ಫುಲ್ ಇನ್ಪುಟ್ಸ್ ತಗೋತಾರೆ ಅವರು ಏನೇ ಹೇಳಿದ್ರು.
ನಾನು ಯಾವ ಡೈರೆಕ್ಟರ್ ಜೊತೆ ಮಾತಾಡಿದ್ರು ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಆಲ್ಮೋಸ್ಟ್ ಎಲ್ಲರ ಜೊತೆ ಒಂದು ಕಂಫರ್ಟ್ ಝೋನ್ ಇದ್ದಾಗ I mean ಚೆನ್ನಾಗಿರುತ್ತೆ.
ಹ್ಞೂ
ಮಾಡೋರು ಎಲ್ಲರ ಜೊತೆನೂ ಕಂಫರ್ಟ್ ಝೋನ್ ಇತ್ತು ಅಂತಿಲ್ಲ, ತೀರಾ ಅವ್ರು ಕೇಳಿದ ಥರನೂ ಮಾಡಿದ್ದೀನಿ. ಬಟ್ ಯೂಶ್ವಲಿ ನಾನು ಹೇಳ್ತೀನಿ ಇದು ವರ್ಕ್ ಆಗಲ್ಲ. ಒಂದು ಕೆಲವು ಸತಿ ಏನಾಗುತ್ತೆ, ನಾನು ಮಾಡಿದ ಥರ ಇವ್ರು ಮಾಡೋಕ್ಕಾಗಲ್ಲ.
ಹೌದು.
ಸೊ ಇದೇ ಸೀನ್ನ ಅವ್ರು ಯಾವ ಥರ ಮಾಡ್ತಾರೆ ಆ ಥರ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಕರೆಕ್ಟ್.
ಆಯಿತು. ಸೊ ಆ ಥರ ನಾನು ಒಂದಷ್ಟು ನಾನು ಕೇಳ್ತೀನಿ, ಇದು ಹಿಂಗೆಲ್ಲ ಹಂಗೆ ಮಾಡೋಣ ಅಂತ. ಸೊ ಎಗೈನ್ ಅವ್ರಿಗೆ ಚೆನ್ನಾಗಿದ್ದಾಗ ತಗೋತಾರೆ. ಬಟ್ ಒಂದೆರಡು ಸಲ ಅವ್ರು ಹೇಳ್ದಾಗ ಮಾಡಿಬಿಟ್ಟು ಇಲ್ಲ ಬಂದು ನೋಡಿ ಬೇಕಾದ್ರೆ ನೀವು ಮಾನಿಟ್ರಲ್ಲಿ ಅಂತ ಬಂದು ನೋಡಿದಾಗ ಆ್ಯಕ್ಚುಲಿ ಅವ್ರು ಹೇಳಿದ್ದು ಸರಿ ಅನಿಸುತ್ತೆ. So it is always always give and take ಅದು. ಸೊ ನಂದು ಅವರು ತೊಗೋಬೇಕು, ಅವರು ನಾನು ತೊಗೋಬೇಕು, ಆವಾಗ ಅದು ಪ್ರಾಡಕ್ಟ್ಗೆ ಒಳ್ಳೇದು. ಆ್ಯಕ್ಚುಲಿ ಹಂಗೆ ನೋಡಿದ್ರೆ ನಮ್ಮ Vidyapati ಡೈರೆಕ್ಟರ್ಸು ಅವರಿಬ್ಬರು ಸೂಪರ್ ಆ ವಿಚಾರದಲ್ಲಿ.
ಹ್ಞೂ
ಅವ್ರು ಏನಿಲ್ಲ ಕೊಟ್ಬಿಟ್ಟು ಬೇಕಾದ್ರೆ ಇದು ಡೈಲಾಗು, ಇದನ್ನು ನೀವೇನೋ ಸಣ್ಣ ಪುಟ್ಟ ಮಾಡಿಫೈ ಮಾಡ್ಕೋತೀರಾ ಮಾಡ್ಕೊಳ್ಳಿ, ಬಟ್ ಅಟ್ the end ನನಗೆ ಈ ಎಮೋಷನ್ ಬರಬೇಕಷ್ಟೆ.
ಓಕೆ.
ನೀವೇನು ಮಾಡ್ತೀರಾ ಮಾಡ್ಕೊಳ್ಳಿ, ನನಗೆ ಈಗ ಇದು ಸ್ಪೇಸು, ನೀವೇನು ಮಾಡ್ತೀರಾ ಹೇಳಿ ಫಸ್ಟು ನನಗೆ ಅಂತ ಆ ಫ್ರೀಡಮ್ ಕೊಡ್ತಾರೆ ಅವರು. ಸೊ ಆ ವಿಚಾರದಲ್ಲಿ ನನಗೆ ಅವರು ಭಾಳ ಇಷ್ಟ.
ಈ ಸಿನಿಮಾ ಕತೆ ಕೇಳಿದಾಗ ಏನು ಅನ್ನಿಸ್ತು ನಿಮಗೆ?
ಅದೇ ಕೇಳಿದಲ್ಲೇ ನಾನು ಓಕೆ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಅವ್ರು ನಾವು ಇಕ್ಕಟ್ಟು ಸಿನಿಮಾ ಮಾಡಿ ತುಂಬ ದಿನ ಆಗಿತ್ತು. ನಾನು ಅವ್ರಿಗೆ ಏನು ಸುಮ್ಮನೆ ಕೂತಿದ್ದಾರಲ್ಲ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಅನಿಸಿಲ್ಲ ನಿಮ್ಗೆ ಹಂಗೆ ಹಿಂಗೆ ಅಂತ ನಾನು ಅವ್ರಿಗೆ ಇದು ಮಾಡಿದಾಗ ಅವ್ರು ಬಂದು ಅಂದರೆ ಫಸ್ಟ್ ಒಂದು 2-3 ಕತೆ ಚೇಂಜ್ ಆದವು. ಒಂದು ತುಂಬ ಬಜೆಟ್ ಜಾಸ್ತಿ ಆಯಿತು ಅಂತ, ಮತ್ತೊಂದು ಇನ್ನೊಂದು ಏನೋ ಕಾರಣಕ್ಕೆ ಬೇರೆ ಬೇರೆ ಕತೆಗಳು ಚೇಂಜ್ ಆದವು. ಕೊನೆಗೆ ಈ ಕತೆಗೆ ಬಂದು ಹೇಳಿದ್ರು, ಅದು ಟ್ರೈಲರ್ ತೋರಿಸಿದ್ದೀವಲ್ಲ ಅಷ್ಟೇ, ಏನು ಹೇಳಿ ಏನಿಲ್ಲ, ನೀವೊಬ್ಬರು ಸೂಪರ್ ಸ್ಟಾರ್ ಹೀರೋಯಿನ್ದು ಗಂಡ, ಸೊ ಅವಳ ಹೆಸರು ವಿದ್ಯಾ ಅಂತ, ಸೊ ನೀವು Vidyapati, ಸೊ ನಿಮಗೆ ಅವಳ ಹೀರೋಯಿನ್ಗೆ ಅವಮಾನ ಆಗುತ್ತೆ, ಒಂದು ವಿಲ್ಲನ್ ಅವಮಾನ ಮಾಡ್ತಾನೆ, ಸೊ ವಿಲ್ಲನ್ಗೆ ಹೊಡೆದ್ಬಿಟ್ಟು ಬಾ, ಅಲ್ಲಿವರೆಗೂ ನಿಮ್ಮ ಮನೇಲಿ ಸೇರಿಸಲ್ಲ ಅಂತ ನಿಮ್ಮ ಮನೆಯಿಂದ ಈಚೆ ಆಗ್ತಾಳೆ, ಇದು ಕತೆ ಅಂತಂದರು. ಟ್ರೈಲರ್ ನಾನು ಏನು ಕತೆ ಏನು ಬಿಟ್ಕೊಟ್ಟೋದೇನಿಲ್ಲ, ಎಲ್ಲ ಟ್ರೈಲರ್ಲಿದೆ ಆಲ್ರೆಡಿ. I mean ಇದೇ ಕತೆ. ಸೊ ನನಗೆ ಫ್ಯಾಸಿನೇಟ್ ಅದೇ, ಸಖತ್ತಾಗಿದೆಯಲ್ಲ ಅಂದರೆ ಎಷ್ಟಿದೆ ತುಂಬ, ಎಷ್ಟು ತುಂಬಬೋದು, ಹೀರೋಯಿನ್ ಅಂತೆ, ವಿಲ್ಲನ್ ಅಂತೆ, ನಾನು ಶೋಕಿ ಮಾಡ್ತಿರ್ತೀನಂತೆ, ನನ್ನ ಮನೆಯಿಂದ ಆಚೆ ಹಾಕ್ಮೇಲೆ ನಾನು ಹೆಂಗೆ ಅವ್ನು ಹೊಡೆಯೋದು, ಈ ಥರದ್ದೆಲ್ಲ ಹೋಗೋ ಸಖತ್ ಫ್ಯಾಸಿನೇಟ್. ಇದನ್ನು ಬರೀರಿ ಹಂಗಾರೆ, ಇದನ್ನು ಮಾಡೋಣ ಅಂತ ನಾನು ಕೇಳಿದ್ದು. ಸೊ then ಆಮೇಲೆ ಡಾಲಿ ಬಂದಿದ್ದು. ನಾನು ನೆಕ್ಸ್ಟು ನೀವು ಕೇಳೋಕೆ ಮುಂಚೆ ನಾನು ಹೇಳ್ಬಿಡ್ತೀನಿ ಅದನ್ನೇ, ಆಯಿತಾ. ಸೊ ನಾನು ಧನಂಜಯ ಜೊತೆ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಈ ಥರದ್ದೊಂದು ಕತೆ ಹೇಳಿದ್ರು ನನಗೆ ಅಂತಂದೆ. ಕಾರಣ ದನ ಕತೆ ಕೇಳ್ದ, ಕೇಳ್ಬಿಟ್ಟು ಕತೆ ಚೆನ್ನಾಗಿದೆ, ಅವ್ರು ಕೇಳಿ ಬೇರೆ ಪ್ರೊಡ್ಯೂಸರ್ ಇದ್ದಾನ ಅಂತ, ಇಲ್ಲಾಂದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ಬಿಡ್ತೀನಿ ಅಂತಂದ. ಸೊ ಅವ್ನಿಗೆ ಇಕ್ಕಟ್ಟು ಸಿನಿಮಾ ಮಾಡಿದ್ರಲ್ಲ ಡೈರೆಕ್ಟರ್, ಸೊ ಅವ್ರ ಮೇಲೆ ನಂಬಿಕೆ ಇತ್ತು, ಓಕೆ ಇಕ್ಕಟ್ಟು ಸಿನಿಮಾನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೊ ಇವರು ಇನ್ನೊಂದು ಸಿನಿಮಾ ಕೊಟ್ಟರು ಮಾಡ್ತಾರೆ ಅನ್ನೋ ನಂಬಿಕೆ ಅವ್ನಿಗೆ. ಅಟ್ಲೀಸ್ಟ್ ಆ ಜಡ್ಜ್ಮೆಂಟ್ ಇದೆಯಲ್ಲ, ಓಕೆ ಒಂದು ಸಣ್ಣ ಸಿನಿಮಾ ಮಾಡಿದ್ರು ಒಂದು ದೊಡ್ಡ ಸಿನಿಮಾ ಕೊಟ್ಟರೆ ಅವ್ರು ಹ್ಯಾಂಡ್ಲ್ ಮಾಡ್ತಾರೆ ಅನ್ನೋದೊಂದು ಆ ಜಡ್ಜ್ಮೆಂಟ್ ಚೆನ್ನಾಗಿದೆ ನನಗೆ. ಸೊ ಹಂಗಾಗಿ ಆಮೇಲೆ ಇವನು ಪ್ರೊಡ್ಯೂಸರಾಗಿ ಬಂದಿದ್ದು ಸಿನಿಮಾಗೆ.
ಓಕೆ.
ಪ್ರೊಡ್ಯೂಸರಾಗಿ ನಮ್ಗೆ ಚಾನ್ಸ್ ಕೊಟ್ಟಿದ್ದು, ಬಂದಿದ್ದಲ್ಲ.
ಪ್ರೊಡ್ಯೂಸರ್ ಆಮೇಲೆ ಬೇಜಾರು ಮಾಡ್ಕೊಂಬಿಟ್ರಿ ಅಂತನಾ?
ಸುಮ್ ತಮಾಷೆಗಳು.
ಗೊತ್ತಾಯ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.